ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು. ಏ ಬಾಲು, ಏ ಬಾಲು, ಇದು ರಂಭೆ ಮೇನಕೆಯ ವಂಶದ ಬೆಡಗಿ ನೋಡು. ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ. ತಗೋ ನಮಗೆ ಇಲ್ಲಿ ಬಿತ್ತು ಇಂದು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ. ತಗೋ ನಮಗೆ ಇಲ್ಲಿ ಬಿತ್ತು ಇಂದು.
ಹಲೋ, ಹಾಡ ಯಾರು ಬಂದ್ ಮಾಡಾದ್ರ ಅಣ್ಣ? ಮನಾನ್ ಹುಡುಗಿ ಕೊಡ್ತ ಈಗ ಡ್ಯಾನ್ಸ್ ಹೊಡ್ಯಾಕತ್ತೇನೆ, ಚಾನ್ಸ್ ಸಿಕ್ಕೈತಿ.
ಅಲ್ಲ, ಹುಡುಗಿ ಸಿಕ್ಕ ಚಾನ್ಸ್ ಸಿಕ್ಕತಿ.
ಡ್ಯಾನ್ಸ್ ಹೊಡ್ಯಾಕ್ ಬಿಡ್ರು.
ಎಷ್ಟೊತ್ತನ ಮಕ್ಕೊಂಡಿದ್ದೆ ಅಲ್ಲ ಅಲ್ಲೇ, ಮತ್ತೆ ಕುಣ್ಯಾಕ ಬಿಡ್ಬೇಕು ನಿನ್ನ.
ಮತ್ತೆ ಚಂದ ಹುಡುಗಿ ಬಂದ್ಲು, ಮತ್ತೆ ಡ್ಯಾನ್ಸ್ ಹೊಡಿದೆ.
ಹ್ಮ್.
ಏಯ್.
ಏ ಕಾಕ ಬಾ. I am Basappa Ullagaddi, surgery doctor. ಹಣ ನಮಗ, ಹಣ ನಿಮಗ, ಹೆಂಗ?
ಅಯ್ಯೋ ಡಾಕ್ಟ್ರೇ, ಅದ್ ಎಲ್ಲರಿಗೂ ಗೊತ್ತಿದ್ದ ವಿಚಾರ ಐತಿ, ಮುಂದಿನ ಹೊಯ್ಕೋ.
ಅಣ್ಣ, ಇನ್ನೊಂದು ಮೈ ಕೊಡು. ಏ, ಸುಮ್ಮನೆ ಇರ್ತೀರಿಲ್ಲ? ಏ ಬಾಯ್ಲಿ.
ಏನು?
ಆ ಮುದುಕದನ್ಲ ಅಲ್ಲಿ.
ಹಾ, ಅದಾನ.
ಹಲೋ ಅಣ್ಣ, ನಾ ಹೇಳ ನೀ ಹೇಳ್ತೆ.
ಹಲೋ.
ಸುಮ್ಮಿರು ಅಣ್ಣ. I am ಉಳ್ಳಾಗಡ್ಡಿ ಡಾಕ್ಟರ್ ಅದೀನ, ಉಳ್ಳಾಗಡ್ಡಿ ಸರ್ಜರಿ.
ಹಾ, ಬಸಪ್ಪ ಉಳ್ಳಾಗಡ್ಡಿ.
Basappa surgery doctor, surgery. ಹಣ ನಮಗ, ಹಣ ನಿಮಗ.
ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀನಗತಿ, ಓಣಿ ಹಿಡದನ ಬರುವಾಗ ಹಳ್ಳ ಒಗಿತಿದ್ದಿ ನಿಂತ ಕಿಟಕಿಯಾಗ, ಮನಸಾತ ನನ್ನ ಮ್ಯಾಲ.
ಏಯ್ ಬಾಯ್ಲಿ.
ಏನ್ ಡಾಕ್ಟ್ರೇ?
ಆ ಮುದುಕ ಅದನ್ಲ, ಆ ಮಗಂದ ಕಾಲ್ ಕೊಂಟೈತ್ ನೋಡು.
ಹಾ, ಅದಾನ. ಅಯ್ಯೋ ಡಾಕ್ಟ್ರೇ, ಹಂಗ್ಯಾಂಗ ಹೇಳ್ತೀರಿ? ಎಲ್ಲರೂ ಸ್ಟೆಥೋಸ್ಕೋಪ್ ಹಚ್ಚಿ ನೋಡ್ತಾರೆ, ನೀವೇನ್ ಹಂಗೆ ಹೇಳ್ತಿರ್ಲಾ?
ನನ್ನ ಕಣ್ಣು ಹಂಗದಾವು.
ನಾ ಅದಕ್ಕೆ ನಿಂಬಲ್ಲಿ ಕೆಲಸ ಮಾಡೋದು.
ಹೌದು.
ಹಾ.
ಚಪ್ಪಲ್ ತಂದಲ್ಲ ಮಗ ಹೊಡ್ಯಾಕಂತ ನೀನು.
ಏನಂದ್ರೇನು?
ಏ ಡಾಕ್ಟ್ರ, ನನ್ನ ಕಾಲು ಮುರಿದಿಲ್ಲ, ಚಪ್ಪಲ್ ಉಂಟು ಕಿತ್ಯಾವು.
ಏ ಏನ್ಲೇ? ಹಾ, ಚಪ್ಪಲ್ ಹೊಂಟು ಕಿತ್ತೇವ?
ಹಾ.
ನಾ ಎಲ್ಲಿ ನನಗೆ ಬಡಿತಾನಂತ ಮಾಡಿದೆ ಕಾಲ್ ಮಾಡ್ತೊಂದು.
ಏ ಮಗನ, ಅದು ಬಿಡು, ಇಲ್ಲಿ ಎದಕ್ ಬಂದಿ?
ಹ. ಡಾಕ್ಟ್ರ, ನೀವು ನಿನ್ನ ಸಂಜೆ ಮುಂದೆ ಗುಳಿಗೆ ಚೀಟಿ ಬರೆದು ಕೊಟ್ಟಿದ್ರಲ್ರಿ?
ಹಾ. ಹಾ. ಹಾ, ಬರೆದು ಕೊಟ್ಟಿದ್ದೆ.
ಅವು ಮುಂದಿನ ಎಲ್ಲ ಸಿಕ್ಕಾವ್ರಿ.
ಹಾ, ಮುಂದಿನ.
ಹಿಂದಿನ ಸಿಕ್ಕೇ ಇಲ್ರಿ.
ಪೆನ್ ಮೂರ್ಲಾರ್ ಸಂಬಂಧ ಹಿಂದ ಗೀಚಾಡ್ ಬಿಟ್ಟಿದ್ದೆ ಸುಮ್ಮ.
ಹಂಗ್ರೆ?
ಹಾ.
ಮತ್ತೆ ಹುಣಸಿಗೆ ಒಳಗೆ ಸರ್ಕಾರದ ಗುಳಿಗೆ ಅಂಗಡಿಯಾಗ ಹೋಗಿ ಇವು ಗುಳಿಗೆ ಸಿಗ್ತಾವನ್ರಿ ಅಂತ ಕೇಳಿದೆ. ತಮ್ಮ ಆಗ್ಯಾವು, ತರಿಸ್ಕೊಡ್ತೀನಿ ನಾಳೆಗೆ ಬಾ ಅಂದ್ರಲ್ರಿ.
ನಾ ಗೀಚುತ್ತಿದ್ದು ಅಟ್ಟು ಪೌರದು ಹಣ್ಣು ಅಕ್ಷರ.
ನೀವು ಗೀಚಿದ್ರೆ?
ಹಾ.
ಡಾಕ್ಟ್ರೇ.
ಮಸಿ ಖಾಲಿ ಆಗಿತ್ತು, ಅದ್ರ ಸಂಬಂಧ ಹಿಂದ್ ಗೀಚಿದೆ.
ಬೇಸ್ ಮಾಡಿಯಪ್ಪ.
ಹ್ಞೂ ಅಪ್ಪ.
ಡಾಕ್ಟ್ರ, ನನಗ
ಹಾ.
ಅಯ್ಯೋ ಡಾಕ್ಟ್ರೇ, ಕೈ
ಏನಾಯ್ತು?
ವೈಕೋ.
ನುಸಾತದ.
ತಳ ಕುಂದರು.
ವೈಕೋ.
ಏನಾಯ್ತು?
ಕೈ ನುಸಾತದ.
ಕೈ ನೋಸಾಕತೈತೆ?
ಆ.
ಕಮ್ಮ ಆಯ್ತಾ?
ಕಮ್ಮಾಯ್ತು, ಅದಕ್ಕೆ ನಿಂಬಲ್ಲಿ ಕೆಲಸ ಮಾಡೋದು.
ಹಾ, ಅದಕ್ಕೆ ಅವ್ವ ನಿನ್ನ ಎದಕ್ಕೆ ಇಟ್ಕೊಂದಿನ ಲಕ್ಷ ರೂಪಾಯಿ ಕೊಟ್ಟು. I am surgery doctor. Surgery doctor ಏನು ಮಟ್ಟ ಅಂಜಬ್ಯಾಡ ನೀ.
ಇಲ್ಲ ಡಾಕ್ಟ್ರೇ.
ಹಾ.
ಡಾಕ್ಟ್ರ, ನನಗೆ ಚಿಣಿ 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 ಹೊಡ್ಯಾಕತ್ತೈತಿ.
ಹಾ, ಹೇಳ ಮುಂದಕ್ಕ. ಹಾ, ನಿನಗ ಚಿನ್ನಿ ಚಿನ್ನಿ ಹೊಡ್ಯಾಕತೈತಿ? ಏನ್ ಹೊಡ್ಯಾಕತೈತಿ?
ಹ್ಮ್. ಹಲ್ಲ.
ಹಲ್ಲ?
ಹಾ.
ಏ, ನಿನ್ ಹಲ್ಲಾಗ ನಾನ ಬಾಯ್ಲಿ.
ಯಾಕ್ರಿ?
ತಳ ಕುಂದರು.
ಆ ಕಡೆ. ಹಾ.
ತಳ ಕುಂದರು ಅಲೆ.
ಯಾಕ್ರಿ?
ಹಲ್ಲ ತೋರ್ಸು.
ಹಾ.
ಏ, ಹಲ್ಲು ಹೊಡ್ಯಾಕತ್ತಿದ್ದು ಕರೆಯಲಿ, ಆ ಹಲ್ಲ ಲಪಡ ಬಾಳ್ ಮಾಡಾಕತ್ತೈತ್ ನೋಡು.
ಏನ್ ಮಾಡೈತ್ರಿ?
ಹೊಡೆದ್ ಬಡಿಬೇಕು.
ಯಾಕ್ರಿ?
ಏ, ನಿನ್ನೆ ಏನ್ ಮಾಡಿ ಒಲೆ ಕಾರ್ಬಾರ?
ಏನ್ ಮಾಡೀನ್ರಿ?
ಏನ್ ಮಾಡಿ?
ಏನ್ ಮಾಡೀನ್ರಿ?
ಏನ್ ಮಾಡಿ?
ನನಗೆ ಗೊತ್ತಿಲ್ರಿ.
ಆ ನಿನ್ನೆ ಬಸವಣ್ಣ ಮಗಳಿಗೆ ಗಲ್ಲ ಕಡದ್ ಬಂದೆ ಅತ್ತಲ್ಲ.
ಅಯ್ಯಪ್ಪ.
ನಿನ್ನೆ ಗಲ್ಲ ಕಡದ್ ಬಂದ್ಬಿಟ್ಟಾನ್ರಿ. ಅವ್ರ ಅವ್ ಇವತ್ತ ಮುಂಜಾನೆ ನನ್ನ ದವಾಖಾನೆ ಬಂದು ಹೊಯ್ಕೊಳಕತ್ತ. ಆ ಮುದುಕ್ ಶಿಕ್ರ ಕಾಲ್ ಮರ್ಲೆ ಬಡಿತ ನನ್ನಕತ್ತ.
ಡಾಕ್ಟ್ರ,
ಹಾ.
ಹಲ್ಲು ಭಾಳ ಹೊಡ್ಯಾಕತ್ತೈತ್ರಿ ಅಪ್ಪ.
ಏ ತಡಿಯಲಿ, ನಾನು ಪಕ್ಕಡ್ ತಂದು ನಿನ್ನ ಹಾಲು ಕಿತ್ತೇ ಬಿಡ್ತೀನಿ.
ಡಾಕ್ಟ್ರ, ಜಗತ್ತದಾಗ ಎದಕ್ಕರ ಕೈ ಹಾಕ, ಈ ಒಂದೇ ಒಂದು ಹಲ್ಲಿ ಕೈ ಹಾಕಿದ್ರ ಕುತ್ತವ್ರ ಬಿಡಂಗಿಲ್ಲ ನಿನ್ನ.
ಹಾ. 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 ಹೌದಾ? ತಡಿ ಮಗನ, ನಾನು ಪಕ್ಕಡ್ ಬಾಯ್ಲಿ.
ಹಾಕಿ ನೋಡು. ಏಯ್!
ಯಾಕ?
ಈ ಹಲ್ಲಿ ಕೈ ಹಚ್ಚಿರೋ ಅಭಿಮಾನಿಗಳು ಎಷ್ಟು ಮಂದಿ ಅದಾರ
ಯಾರು ಇಲ್ಲತ್ತ.
ನೋಡಲ್ಲಿ ಕೂಗ.
ಹೌದು.
ಡಾಕ್ಟ್ರ.
ಹಾ.
ಡಾಕ್ಟ್ರೇ, ತಲೆ ನೋಸಾತದ.
ಹಾ, ಏನಾಯ್ತು ಬಗಳು? ತಲೆ ಸಾಕತೈತೆ.
ಅಯ್ಯೋ.
ಕಮ್ಮ ಐತಿಲ್ಲ?
ಕಮ್ಮಾಯ್ತು ಡಾಕ್ಟ್ರೇ.
ನನ್ ಕಿಸ್ ಅಷ್ಟು ಪವರ್ ಅದಾವ ನಿಮಗ. ನನ್ ಕಿಸ್ ಅಂದ್ರೆ ಏನ್ ತಿಳಿದ್ರಿ?
ಅಯ್ಯಪ್ಪ ಡಾಕ್ಟ್ರ, ಏನ್ ಶಾನಿ ಅದಿರಿ ನೀವು?
ಏನಾಯ್ತು? ಅಟ್ಟದೇನು ಒಳ್ಳೇನಾ?
ಆ ಅಲ್ಲ, ಈಕಿ ಕೈ ನುಸ್ತದ ಅಂದ್ಲು.
ಶಾನೆ, I am surgery doctor. ಹ್ಞೂ.
ಅಂಥವು ಡಾಕ್ಟ್ರ್ ಎಲ್ಲರಿಗೂ ಎಣ್ಣೆ ಗುಳಿಗೆ ಕೊಟ್ರೆ ಆರಾಮ ಆಗ್ಲಾರೆ.
ಹ್ಞೂ.
ನೀವು ಬರೀ ಒಂದು ಕಿಸ್ ಕೊಟ್ರೆ ಕೈ ಆರಾಮಾಯ್ತು.
ಹಂಗದೇನು ಒಳ್ಳೇನಾ? ನಾನು ನೋಡಿ ಕಲ್ಕೊನಿ.
ನಮ್ ಡಾಕ್ಟರ್ ಅಂತ ಅಷ್ಟು ಪವರ್ ಐತ್ರಿ.
ಆ ಡಾಕ್ಟ್ರ, ಮತ್ತೆ ತಲೆ ನುಸ್ತದ ಅಂದ್ಲು.
ನಾನು ನೋಡಿ ಕಲಿ. ಹಾ, ಬಗಳು. ಹ್ಞೂ.
ಆಕೆ ಕಿಸ್ ಕೊಟ್ಟ ನಿಮ್ಮ ತಲೆ ಆರಾಮ ಮಾಡಿದ್ರಿ.
ಹ್ಞೂ, ಮತ್ತೆ
ಎಂಥ ಡಾಕ್ಟ್ರಿ ಡಾಕ್ಟ್ರ ನೀವು?
ಅಷ್ಟು ಶಾನೆ ಅದೇನು ಒಳ್ಳೇನಾ?
ಆದರೂ ನೀವು ಮನುಷ್ಯರಲ್ಲ ರೀ.
ಏನೋ?
ಮನುಷ್ಯರೇ ಅಲ್ರಿ ನೀವು.
ನೀ ದನ ಕೊಟ್ಟಿಯಲ್ಲೇ.
ಏ ಹಂಗಲ್ಲ ಡಾಕ್ಟ್ರ, ಮನುಷ್ಯರಲ್ಲ ಅಂದ್ರೆ ದೇವ್ರ ಅಂದಂಗ.
ಏ ದೇವ್ರಂದಂಗ ಏನೋ?
ಹಾ.
ನಾ ಬ್ಯಾರನೇ ತಿಳ್ಕೊಂಡೆ ನೋಡ್ಲಿ.
ಏ ಡಾಕ್ಟ್ರ, ನಾವು ಒಂದರ ಬಡವ್ರು ಇದ್ದಂಗೆ ಅದೇವು.
ಹಾ. ಹಾ.
ನಮಗೂ ದವಾಖಾನಿಗೆ ಆ ಕಡೆ ಈ ಕಡೆ ತೋರ್ಸಂಗಿಲ್ಲ.
ಹಾ.
ನನಗೊಂದರ ಮೂಲಾದಿ ಆಗೈತಿ,
ಎಲ್ಲಾಗೈತಿ?
ಬಗಲಾಗೈತಿ.
ಬಗಲಾಗ?
ಏ ಡಾಕ್ಟ್ರ, ಮೂಲಾದಿ ಬಗಲಾಗಕ್ಕದನು ಮುಕ್ಕಳಾಗೈತಿ.
ಹಾ. ಹಾ. ಅಲ್ಲ ಇವನು ನಿನ್ನ ಮುಕ್ಳ್ಯಾಗ.
ಹಾ,
ಹಾ, ಏನ್ ಮಾಡ್ಬೇಕು ಅದಕ್ಕ?
ಅದಕ್ಕೆ ರೀ ಆ ಕೈಗೆ ಕಿಸ್ ಕೊಟ್ಟಂಗ, ತಲೆ ಕಿಸ್ ಕೊಟ್ಟಂಗ ನನಗೊಂದರ ಕಿಸ್ ಕೊಟ್ಟು ಬಿಡಲ್ಲ.
ಹಾ. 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 ಏ ನಿಮ್ಮ ಅವನ ಹಾ ಪಡಿಸಿ ಮಕ್ಕಳ್ರೆ, ಅಕ್ಕಿರಿಲ್ಲ ಎಲ್ಲಿ ಅವ್ರ ಗಂಟು ಬಿದ್ದಿರಿ?
ಏ
ಮುಕ್ಳ ಕಿಸ್ ಕೊಡ ಅನ್ನಕ ನನ್ನೇನ್ ಮಾಡಿ ಹೊಲೆ? ನೋನ ಹೊರಲೆ, ಎಲ್ಲಿ ಅವ್ರು ಗಂಟು ಬೀಳ್ತೀರಿ ಹೊಲೆ? ಮುಕ್ಳ ಕಿಸ್ ಕೊಡತ್ ಯಾರೋ ಕೊಡ್ತೀನಿ ಅನ್ಕೋ ಅವನಿಗೆ.
ಏನ್ ಡಾಕ್ಟ್ರ್ ಅಮರನ
ಹಾ ನೋಡಲ್ಲಿ ಅವನ ಎಲ್ಲಿ ಎಷ್ಟು ಹೊಲೆ ಸರ್ಚ್ ಮಗ ಹೋಗಲೆ. ಅವನ ನಮ್ಮ ದವಾಖಾನೆ ಕೆಲ್ಸಕ್ಕೆ ಬಂದೀನಿ.
ಡಾಕ್ಟ್ರ, ನಮ್ಮದು ಆಗಬಾರ್ದಾಯ್ತು ಅಪ್ಪ.
ಹಾ. ಏನಾಗಲ್ಲ ಐತಿ?
ನಿನ್ನೆ ರೀ
ನಿನ್ನೆ
ನಮ್ಮ ಅಪ್ಪ ಸತ್ತಳ್ರಿ.
ನಿಮ್ಮ ಅಪ್ಪ ಏನಾಗಿತ್ತು?
ನಮ್ಮ ಅಪ್ಪ ಸತ್ತಳ್ರಿ. ಅವಾಗ ಆರಾಮಿದ್ದಿಲ್ಲ ನೋಡ್ರಿ.
ಆ ಸುಳೆ ಮಗಗ ಎದ್ರ ಸಂಬಂಧ?
ಹ್ಞೂ ರೀ. ಅದಕ್ಕೆ ರೀ ಊರಾಗಿನ ಮಂದಿ ಎಲ್ಲ ಬಂದ್ರಿ.
ಹಾ.
ಏ ತಮ್ಮ, ನಿಮ್ಮ ಅಪ್ಪ ಸತ್ರಿ ಏನಾಯ್ತು?
ಊರಾಗಿನ ಮಂದಿ? ಹಾ. ಹಾ.
ನಾವೆಲ್ಲ ದೈದವ್ರು ನಿಮ್ಮ ಅಪ್ಪ ಆಗಿರ್ತೇವೆ, ಯಾಕೆ ಅಳ್ತೀಯಪ್ಪ ಅಂದರು.
ಹಾ.
ಬರಬರಿ ಇಲ್ರಿ?
ಹಾ, ಅವರು ನಿಮ್ಮ ಅಪ್ಪ ಸತ್ತಿರ್ತಾನ, ಅವರು ಕರೆ.
ಹೌದಲ್ಲ?
ಅವ್ರ ಮಾತು ಕರೆ ಬಿಡು.
ನಿನ್ನೆ ಚಂದಿನ ನಮ್ಮ ಅವ್ವ ಸತ್ತಳ್ರಿ.
ನಿಮ್ಮ ಅವ್ವ ಆಕಿಗೆ ಏನಾಗಿತ್ತು?
ಹ್ಞೂ ರೀ. ಯಾಕೆ ಪಿಡು ಬ್ಯಾನ್ ಬಂದಿತ್ತಾಳ್ರಿ.
ಅಂಥದ್ದು ಏನಾಗಿತ್ತು ಲೇ ಪಾಪ?
ಅದಕ್ಕೆ ರೀ ನಮ್ಮ ಅವ್ವ ಸತ್ತ ಕೂಡಲೇನೆ ಈ ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಬಂದ್ರಿ.
ಹಾ. ಹಾ.
ಏ ತಮ್ಮ, ನಿಮ್ಮ ಅವ್ವ ಸತ್ರಿ ಏನಾಯ್ತು?
ಹಾ. ಹಾ.
ನಿಮ್ಮ ಅವ್ವ ಸತ್ರು ಸಾಯಕ ನಾವೆಲ್ಲರೂ ನಿಮ್ಮ ಅವ್ವ ಆಗಿರ್ತೇವಪ್ಪ, ಯಾಕೆ ಅಳ್ತೀಯ ಅಂತಂದ್ರು.
ಹ್ಞೂ.
ಬರಬರಿ ಇಲ್ರಿ
ಬರಬರಿ ಅದು ಪಾಪ ನಿಮ್ಮ ಅವ್ವ ಸತ್ತಿರ್ತ ರಮ್ಸಾಕ್ ಬಂದಾರ.
ಡಾಕ್ಟ್ರ? ಹೌದಲ್ಲ?
ಹಾ.
ಚಂದಾಗ ಬರ್ಕೊ ಇದನ್ನು.
ಹಾ, ಮುಂದಿಂದ ಹೇಳು.
ನಿನ್ನೆ ಚಂದಿನ ನಾನು ಏನ್ ಸತ್ತಳ್ರಿ.
ನಿನ್ನೆ?
ಹಾ, ಮತ್ರಿ.
ಆಕಿಗೆ ಏನಾಗಿತ್ತು?
ಏನಕ್ಕೆ ಆಗಲ್ದಕ್ಕ?
ಹ್ಮ್.
ಅಪ್ಪ ಸತ್ತಾಗ ಅಪ್ಪ ಆಗಿರ್ತೇವಂದ್ರು.
ಹ್ಮ್.
ಅವು ಸತ್ತಾಗ ಅವು ಆಗಿರ್ತೇವಂದ್ರು.
ಹ್ಮ್.
ಹೆಂಡತಿ ಸತ್ತಾಗ ಒಬ್ಬಕ್ಕೆರ ಹೆಂಡತಿ ಆಗಿರ್ತೇವ ಅಂದ್ರ.
ಏ ನಿಮ್ಮ ಮೌನ ಹಾ ಬಿಡಿಸಿ ಮಗನೇ, ಯಾರು ಎಂತ ಬೇಕು ಒಲೆ ನಿನಗೆ?
ಮತ್ತ ಅವರೇ ಕೇಳ್ಬೇಕು ಹಂಗ.
ಆ.
ಅದಕ್ಕೆ ನೋಡ್ರಿ ಅಭಿಮಾನಿ ಬಂಧುಗಳೇ, ಇವ ಶಂಕರೇ ಅಂತ ಹೇಳಿ ಯೂಟ್ಯೂಬ್ದಾಗ ನಮ್ ಕೂಡ ಒಳ್ಳೆ ಪಾತ್ರ ಮಾಡ್ಯಾನ. ಇವತ್ತು ಅವರು ನಾವು ವೇದಿಕೆ ಮ್ಯಾಗ ಸ್ಕಿಪ್ಟ್ ಮಾಡಕ್ಕೆ ಕೂಡೇವಿ.
ಗೊತ್ತೈತಿ.
ಏನೋ ಒಂದು ಹೆಚ್ಚು ಕಡಿಮೆ ಆದ್ರೆ ತಮ್ಮ ಉತ್ತರಕರ್ನಾಟಕದ ಕಲಾವಿದ ಶಂಕರ್ಯ ಮಾಡ್ಯಾನ ತಿಳ್ಕೊಂಡು ಇಲ್ಲಿವರೆಗೆ ಎಷ್ಟು ಜನರಿಗೆ ಮನಸ್ಸಿಗೆ ಬಂದದ ಆ ಶಂಕರನ್ ನೋಡ್ಯಾರ ಮಾಡ್ರಿ, ನಮ್ಮನ್ನ ನೋಡ್ಯಾರ ಮಾಡ್ರಿ, ಈ ಅಕ್ಕನ್ ನೋಡ್ಯಾರ ಮಾಡ್ರಿ, ಒಂದೆರಡು ಚಪ್ಪಾಳಿಗೆ ಹೊಡೀರಿ.
ಅವನೇ ನೋಡ್ಯಾರ ಮಾಡ್ರಿ. ಇವನಿಗೆ ಚಪ್ಪಲಿ ಹೊಡ್ರಪ್ಪ ಇವನಿಗೆ.
ಏಯ್ ಚಪ್ಪಾಳಿಗೆ ಹೊಡೆ.
ಮತ್ ನಾ ಏನ್ ಹೊಯ್ಕೊಂಡೆ?
ಹಿಂಗಂದೆ.
ಹಾ, ಎಲ್ಲರೂ ಹೆಂಗದಿರಿ ಹುಣಸಿಗೆ ಮಂದಿ? ಏ ಹಾಕದೇರಿ, ಎಲ್ಲಿ ಕಾಣಲ್ಲೇ ಆಗ್ಯಾರ ನಮ್ಗ. ಹಾಕದೇರ ಅಲ್ಲಿ ಕೂತಾರ ನೋಡ ಅಲ್ಲಿ.
ಬರ್ಲಿ ಜೋರಾಗಿ ಚಪ್ಪಾಳೆ.
ಬಾ ಹೋಗುಂ ಬಾ.
ಹ್ಮ್, ಹೋಗ್ ನಡಿ.
ಮೈಕ್ ಕೊಟ್ಟು ಹಂಗ ಮತ್ತೆ ಅವು ತೊಗೊಂಡ್ ಹೋಗಿರಿ.
ಹಾ ಹೌದು, ಕೊಟ್ಟು ಹೋಗ್ತೀನಿ.